ಈ ಚಿಕಿತ್ಸೆಯ ಅನುಕೂಲವೆಂದರೆ ಅತ್ಯಂತ ಸರಳ, ಆದರೆ ಇದರ ಸಕ್ಸಸ್ ರೇಟ್ ಕೇವಲ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಇರುತ್ತದೆ. ಐವಿಎಫ್ ಚಿಕಿತ್ಸಾ ವಿಧಾನ ಆಲ್ಮೋಸ್ಟ್ ಎಲ್ಲಾ ತರಹದ ಬಂಜೆತನ ಸಮಸ್ಯೆಗಳಿಗೆ.
Subscribe to our YouTube channel and press the bell icon so that you don't miss any important updates related to infertility.
ನಮಸ್ಕಾರ, ನಾನು Doctor Veena Kumari, consultant gynaecologist ಮತ್ತು infertility specialist, Indira I V F centre, ನಾಗರಭಾವಿದಿಂದ. ಫಲವತ್ತತೆ ಚಿಕಿತ್ಸೆಗೆ ಹಲವಾರು ವಿಧಾನಗಳು ಲಭ್ಯವಿದೆ. ಆದರೆ ದಂಪತಿಗಳಿಗೆ ಈ ಚಿಕಿತ್ಸೆವೇ ಸೂಕ್ತವೆಂದು ಪರಿಗಣಿಸುವುದು ತಪ್ಪು. ಐಯುಐ ಅಥವಾ ಐವಿಎಫ್ ತೀರ್ಮಾನಿಸಲು ಮುಂಚೆ ತಿಳಿದುಕೊಳ್ಳಬೇಕು. ಐಯುಐ ಚಿಕಿತ್ಸೆಯಲ್ಲಿ ಸ್ವಚ್ಛಗೊಳಿಸಿದ ಚಲನಶೀಲ ವೀರ್ಯಾಣುವನ್ನು ಅಂಡೋತ್ಪತ್ತಿ ಸಮಯದಲ್ಲಿ ಗರ್ಭಕೋಶಕ್ಕೆ ಸೇರಿಸಲಾಗುತ್ತದೆ. ಹೀಗಾಗಿ ಅದು ಅಂಡಾಣುವನ್ನು ಸುಲಭವಾಗಿ ತಲುಪಬಹುದು. ಈ ಚಿಕಿತ್ಸೆಯ ಅನುಕೂಲವೆಂದರೆ ಅತ್ಯಂತ ಸರಳ ಹಾಗೂ ಕಡಿಮೆ ವೆಚ್ಚ ತಗುಲುತ್ತದೆ. ಆದರೆ ಇದರ ಸಕ್ಸಸ್ ರೇಟು ಕೇವಲ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಇರುತ್ತದೆ. ಆದರೆ ಐವಿಎಫ್ ಚಿಕಿತ್ಸಾ ವಿಧಾನದಲ್ಲಿ ಅಂಡಾಶಯದಿಂದ ಪ್ರಬುದ್ಧವಾದ ಮೊಟ್ಟೆಗಳನ್ನು ಹೊರತೆಗೆದು ಉತ್ತಮವಾದ ವೀರ್ಯಾಣು ಜೊತೆ ನಮ್ಮ ಪ್ರಯೋಗಾಲಯದಲ್ಲಿ ಫಲವತ್ತತೆ ಮಾಡಲಾಗುತ್ತದೆ. ನಂತರ ಅತ್ಯುತ್ತಮವಾದ ಭ್ರೂಣವನ್ನು ಗರ್ಭಕೋಶಕ್ಕೆ ವರ್ಗಾಯಿಸಲಾಗುತ್ತದೆ. ಈ ತಂತ್ರಜ್ಞಾನದ ಅನುಕೂಲವೆಂದರೆ ಅತಿ ಹೆಚ್ಚು ಸಕ್ಸಸ್ ರೇಟ್ ಆಲ್ಮೋಸ್ಟ್ ಎಪ್ಪತ್ತಿಂದ ಎಂಬತ್ತು ಪರ್ಸೆಂಟ್ವರೆಗೂ ಇರುತ್ತದೆ. ಆದರೆ ಇದರಲ್ಲಿ ಔಷಧಗಳನ್ನು ಮತ್ತು ಹಾರ್ಮೋನಲ್ ಇಂಜೆಕ್ಷನ್ಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಐವಿಎಫ್ ಚಿಕಿತ್ಸಾ ವಿಧಾನ ಆಲ್ಮೋಸ್ಟ್ ಎಲ್ಲ ತರಹದ ಬಂಜೆತನ ಸಮಸ್ಯೆಗಳಿಗೆ like severe sperm abnormalities, blocked fallopian tubes ಮತ್ತು ಪಿಸಿಒಎಸ್ ಇತ್ಯಾದಿ ಸಮಸ್ಯೆಗಳಿಗೆ ಇದು ಪರಿಹಾರ. ಇದರ ಹೊರತಾಗಿಯೂ ಇನ್ನೂ ನಿಮಗೆ ಯಾವ ತಂತ್ರಜ್ಞಾನ ಹೆಚ್ಚು ಪರಿಣಾಮಕಾರಿ ಎಂಬ ಬಗ್ಗೆ ಗೊಂದಲವಿದ್ದರೆ ನಾವು ನಿಮ್ಮ ಸಹಾಯಕ್ಕಾಗಿ ಇದ್ದೇವೆ. ನಮ್ಮ ಇಂದಿರಾ ಐವಿಎಫ್ನಲ್ಲಿ ನಾವು ನಿಮಗೆ ಸಂತೋಷವಾದ ಮಾತೃತ್ವವನ್ನು ಸುಲಲಿತವಾಗಿ ಕಲ್ಪಿಸುತ್ತೇವೆ. ನೋಂದಾಯಿಸಲು ಕೆಳಗೆ ತಿಳಿಸಿರುವ ನಂಬರ್ಗೆ ಇಂದೇ ಕರೆ ಮಾಡಿ. ಧನ್ಯವಾದಗಳು.
For more information, visit our website w w w dot indira I V F dot com or call one eight hundred three zero nine four four one zero. Keep following us and leave your fertility-related questions in the comments below and get answers from Indira I V F doctors.